ಪಲ್ಲವಿ, ಲೇ ಏನ್ ಮಾಡ್ತಿದಿ ನೀನು? ಬಾಯಿ ಕಡೆಗೆ ಹೂವೆಲ್ಲ ಕಿತ್ತಾಕ್ಬೇಡ.
ಏ ಪಾಪಂಗು ಹೂ ಕಿತ್ಕೊಡ್ತೀನಿ ತಡಿ ಅಜ್ಜಿ.
ಪಾಪಂಗೆ ಅಂತಕ್ಕೆ ಹೂವು, ಆಂಟಿರ್ಗಾಗ್ಲಿ ಹೂವು ಆಮೇಲೆ ಕಿತ್ಬಿಟ್ಟು ಕಟ್ಕೊಡ್ತೀನಿ ನಾನು, ಬಾ ಕೇಳ್ಬೇಡ. ಏ ಎಲ್ಲಾನು ಹಾಳು ಮಾಡ್ತೀನಿ ನೀನು. ಚೆನ್ನಾಗಿ ಬಿಟ್ಟವೆ ಕನ್ಕಂಬ್ರದ ಹೂವು. ಬಣೈತ ಕೇಳ್ಬೇಡ.
ಏ ರಜಿ ಕೇಳ್ತಲಕಂತೆ, ಕನಕಾಂಬ್ರ ಕೇಳಕ್ಕಿಲ್ಲ, ಸಾಮಂತಿಗೆ ಕೇಳ್ತೀನಿ.
ಅದನ್ನ ತಾನೇ ಯಾಕೆ ಕಿತ್ತಿ ನೀನ್? ಯಾರು ಕೀಳಕ್ ಹೇಳ್ತಾರು? ಬಾಯ್ ತೆಗೆ. ಸಾಮಂತಿಗೆ ಪೋಟ ಗೀಟ ಕಾಯ್ಕಿಲ್ವಾ? ಹೊಸ್ಲು ಗಿಸ್ಲು ಕಾಯ್ತವೆ ಬಾ. ಕಿತ್ ಕಿತ್ತ ಹಾಳು ಮಾಡ್ಬೇಡ ನೀನು. ಆಡ್ತೀನಿ ಆಡ್ತೀನಿ ಅಂತ ಎಲ್ಲಾನು ಕಿತ್ ಕಿತ್ತ ಹಾಕ್ತಿದ್ದಿ. ಹೂವಲ್ಲ ಆಡರ ನೀನು ಆಟವ? ಬಾಯ್ ತೆಗೆ. ನೋಡಲಿ ಎಷ್ಟು ಹೇಳಿದ್ರು ಹೆಂಗ್ ಕುಯ್ತಾ ಕೂತವಳೆ. ತತ್ತಿನ ಕೋಲ ಈಗ ನಿನ್ಗೆ.
ಏ ಏನಜ್ಜಿ?
ತಿರ್ಗಾ ಏನಂದ್ಯಾ? ಬಾಯ್ ತೆಗೆ. ಒಂದ್ ಗಿಡಗಳನ್ನೇ ಬುಡಕಿಲ್ಲ, ನೀವೇ ಅರ್ಧ ಹಾಳು ಮಾಡ್ತಿದ್ದೀರಿ. ಬಾಯ್ ಕಡೆಗೆ ಅಲ್ಲೇನ್ ಕೆಲಸ ನಿನ್ಗೆ? ನಮ್ಮಮ್ಮ ಚೆನ್ನಾಗಿ ನೀರ್ ಹಾಕಿ ಬೆಳೆಸ್ತಾಳೆ ಗಿಡಗಳೆಲ್ಲನೂ, ಎಲ್ಲಾನು ಕಿತ್ ಕಿತ್ ವೇಸ್ಟ್ ಮಾಡ್ತಿದಿ. ಅವ್ವ ಬಾಯಿ ಕಡಿಕೆ ಆಂಟಿ ಊರ್ಗ್ ಹೋಯ್ತಾರಲ್ಲ ಸೋನಾಂಟಿ, ಅವ್ರಿಗೆ ಕೂದಿ ಕಟ್ಕೊಡದ ಮುಡ್ಕೊಂಡು ಹೋಗ್ಲಿ ಬಾ.
ನಾನು ವೇಸ್ಟ್ ಮಾಡ್ತಲ್ಲ ಕಣಜ್ಜಿ, ಕುಯ್ ಕೊಡ್ತೀನಿ, ಹ್ಮ್, ಕಟ್ಟು ನೀನೇ.
ನಿನ್ ಚೆನ್ನಾಗಿ ಕುಯ್ಯಕ್ ಬಂದದ ಎಲ್ಲ ತರ್ದಾಕ್ತಿವಿ. ಕಾಲದ ನಿನ್ ಕೂದ್ರೆ ಬಾ ಸುಮ್ನೆ. ಏನ್ ದೊಡ್ಡ ಮನ್ಸಿ ಹೆಂಗ್ ಹೋಗಳ ಕುಯ್ಯಕ್ಕೆ?
ಏ ತಡಿ.
ನೋಡಲಿ ಎಣ್ಣೆ ಹೇಳದ್ ಮಾತೆ ಕೇಳಕ್ಕಿಲ್ಲ, ಮಂಡಿ ಕಣೋ ಇದು. ಹೋಗಕ್ಕೆಲ್ಲ ನಿಮ್ಮ ಅಪ್ಪನ್ಗೆ ಸರಿ, ನೀನು ಮಾತೆ ಕೇಳೋಲೆ. ಮೊದಲು ಸ್ಕೂಲ್ಗೆ ಹೋಗ್ಬೇಕು, ನಾಳೆಯಿಂದ ಹೋಯ್ತಿಯಲ್ಲ ಬಿಡು. ಒಂದಿನ ಹಂಗ ಆಡ್ಕೋ. ನಾಳೆ ಸ್ಕೂಲ್ಗೆ ಹೋಗೋದು ಬರೋದು ಓದ್ಕೊಳ್ಳೋದು ಇಷ್ಟೇ. ನೋಡಲ್ ನೋಡಲಿ ಹೆಣ್ಣಿಗೆ ಹೇಳಿದ್ರೆ ಅರ್ಥನೇ ಹಾಕಿವೇನೋ ಮಾಡ್ತೀನಿ ತಡೀಲ್ ನಿನ್ಗೆ. ಏನಮ್ಮ ಕುತ್ಕೊಬಿಟ್ಟೆ ಆರಾಮಾಗಿ? ಬಕ್ಕ ಬಾ ಕೂತ್ಕೋ. ಏ ಹೋಯ್ತೀನಿ ಹೋಯ್ತೀನಿ ಅನ್ನಕ್ ಬಂದ, ಬಾ ಕೂತ್ಕೋ. ಇಲ್ಲೇ ಅಂಗಡಿಗೆ ಹೋಯ್ತದೆ. ಯಾರು ನಂಟ್ರು ಮನೆಗೆ ಬಂದಿದಾರಲ್ಲ ಅವರ ನಮ್ಮ ಸೊಸೆ ಕಡೆಯವರು, ನಮ್ಮ ರೋಜಾ ಇಲ್ವಾ, ಅವ್ರ ತಮ್ಮ ತಮ್ಮನಿರ್ತಿ ಮತ್ತೆ ಅತ್ತೆ ಮಗಳು ಮತ್ತೆ ಅವಳ ಗಂಡ ಈಗ ಹೊಸ್ದಾಗಿ ಮದ್ವೆ ಆಗೋರೆಲ್ಲ, ಅದಕ್ಕೆ ಕರ್ದೀವಿ. ಓ ಅವರೇ ನಂಟ್ರು? ಹ್ಞೂ ಅವರೇ, ಇನ್ಯಾರು? ಅದಕ್ಕೆ ನೋಡಿದ್ನಲ್ಲ ತಡೀದು ಯಾರು ನಂಟ್ರು ಕೇಳ್ದ ಅಂದ್ಬಿಟ್ಟು ಬಂದೆ. ಹಾಂ ಬಂದೆ ಆಲೇ ಮೂರ್ನಾಲ್ಕು ದಿನ ಆಯಿತು. ಹ್ಞೂ ಸರಿ ಸರಿ, ಬಾ ಕೂತ್ಕೋ. ಏ ಹೋಯ್ತೀನಿ, ಅದನ್ನೇ ನೋಡಿದ್ನಲ್ಲ ಯಾರು ಅಂತ ಕೇಳಕ್ ಬಂದೆ ಅಷ್ಟೇ. ಬಾ ಆಯ್ತು. ಏನು ಮಾಡ್ತಿದ್ದಾಳು ರೋಜಾ? ತಮ್ಮ ತಮ್ಮನಿರ್ತಿ ಹೋಯ್ತಾ ಇದ್ರು, ಅದಕ್ಕೆ ಒಬ್ಬಿಟ್ಟು ಮಾಡ್ತಾವ್ರೆ. ಕೂತ್ಕೋ, ಒಬ್ಬಿಟ್ಟು ತಿನ್ನುವೆ ಮಾಡ್ತಾಳೆ ಕಣ ರೋಜಾ. ಏ ಬೇಡ ಬಿಡು, ಹೋಯ್ತೀನಿ. ಎಲ್ಲೂ ಹೋಗಿಲ್ವಾ ಸೈಸ ಕಟ್ಕೊಂಡು? ಹ್ಞೂ, ಇಲ್ಲ ಎಲ್ಲೂ ಹೋಗಿಲ್ಲ. ನಾಳೆ ಅಲ್ವಾ ಎಲ್ಲೂ ಪುಟ್ಕೋ ಹೋದಿ, ಇಲ್ಲೇ ಮನೆ ತಾವ ಮೇವಾಗ್ತಾನೆ ಈಗೋಸಿ ಒಳಗೆ ಕೊಟ್ಟದೆ. ನೋಡ್ಬೇಕು, ನಾಳೆಯಿಂದ ಆಚೆ ಕಟ್ಕೊ ಹೋಯ್ತೀನಿ ಮಾಳ್ಕಡಿಕೆ. ಅವ್ರು ಒಬ್ಬಿಟ್ಟು ಗಿಬ್ಬಿಟ್ಟು ತರ್ತಾರೆಲ್ಲ, ಮಗ ಹೇಳ್ತದೆ ಎಲ್ಲ ಇದು ಮಾಡ್ತದೆ ಅಂದ್ಬಿಟ್ಟು ಹಿಂಗೆ ಕರ್ಕ ಕೂತೀನಿ. ಕುತ್ಕೋ, ಒಬ್ಬಿಟ್ಟು ತಿನ್ಬಿಟ್ಟು ಹೋಗುವೆ. ಏ ಬೇಡಕನ್ಬಿಡು, ಬರ್ತೀನಿ ಆಮೇಲೆ. ನಂಟ್ರು ಅಂತಿದಿ, ಅವರು ಊಟ ಮಾಡಲಿ ಚೆನ್ನಾಗಿ. ಆಯ್ತು ಕುತ್ಕೋ. ಎಲ್ಲೋಗ್ಬೇಕು? ಇಲ್ಲೇ ಹಾಲ್ ತರಕ್ಕೆ ಅಂತ ಹೋಯ್ತಿದೆ ಅಂಗಡಿಗೆ. ನಾನೇನೋ ನೋಡ್ದೆ ಇದು ಯಾರು ನಂಟ್ರು ಅನ್ಕೊ ಸುಮ್ಮನೆ ಹೋದೆ. ಇವತ್ತು ಅಂಗಡಿಗೆ ಹೋಯ್ತಾ ಇದ್ನಲ್ಲ, ಅದಕ್ಕೆ ಹಂಗೆ ಮಾತಾಡ್ಸದ ಅಂತ ಬಂದೆ. ತಿನ್ಬಿಡು ಆಮೇಲೆ. ಹಾಂ ಸರಿ. ಯಾಕ್ಲೆ ಪುಟಿ, ಯಾಕೆ ಹೂವೆಲ್ಲ ಕೀಳ್ತಿದ್ದಿ? ಬಿಡು, ಚೆನ್ನಾಗವೆ. ಅವಳಗ್ ಮಾಡ್ತೀನಿ ತಡಿ ಈಗ, ಅಷ್ಟೊತ್ತಿಂದ ಹೇಳ್ತಾನಿ.
ಏ ಇವಮ್ಮ ಬೇರೆ, ಹ್ಮ್, ನಮ್ಮ ಅಜ್ಜಿ ಮೊದಲೇ ಬೈತ ಕೂತಾಳೆ, ಇವಳು ಬೇರೆ ತುಪ್ಪ ಸುರಿತಾಳೆ ಅಲ್ಲಿಗೆ ಬೈಸಕ್ಕೆ ನನ್ಗೆ. ಏನಜ್ಜಿ?
ಹ್ಞೂ ಇದೇ ಕವ ಹಿಂಗೆ ಕಿರ್ಸ್ತದಿ? ಹೂವೆ ಕಿತ್ತಿ ಬಿಡು, ಚೆನ್ನಾಗವೆ. ಹೊಡ್ಕೊಳಕ್ ಆಯ್ಕಿಲ್ವಾ?
ಹಾ ನಾನು ಮಾಡ್ಕೊಳಕ್ಕೆ ಅಜ್ಜಿ ಕಟ್ತದೆ, ಅದಕ್ಕೆ ಕುಯ್ತಾವನಿ.
ಬಿಡು, ನಿಂಗೆ ಕುಯ್ಯಕ್ ಬಂದದ? ಮಂಡಿ ಮಂಡಿಕಂತ ಅವಳು ಯಾರು ಎಷ್ಟೇ ಆದ್ರೂ ಕೇಳ್ತಾ ಇಲ್ಲ. ಬಿಡವಾ.
ಏ ನಮ್ ಗಿಡದಲ್ಲಿ ನಾನ್ ಕೂತ್ರೆ ನಿಂಗೇನಜ್ಜಿ? ಹೋಗಿ ಸುಮ್ನೆ.
ಏನಾರು ಮಾಡ್ಕೊ. ಈ ನನಗೆ ಇಂತಿರ್ಕ ಮಾತಾಡ್ತದಿದು. ಅಲ್ಲ ಅವಳೆ ಹೆಂಗ್ ಮಾತಾಡ್ತಾಳೆ? ಅಜ್ಜಿಗಂಗೆಲ್ಲ ಮಾತಾಡಲ್ಲ ತಡಿ, ನಿಮ್ಮ ಅಮ್ಮಂಗೆ ಹೇಳ್ತೀನಿ, ನಿಮ್ಮ ಅಪ್ಪಂಗೂ ನಿಮ್ಮ ಅವ್ವಂಗೂ. ದೊಡ್ಡವ್ರಿಗೆ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಯ್ಕಿಲ್ಲ ಅವಳಿಗೆ. ಇಂತಿರಿಕ ಇಂತಿರಿಕ ಮಾತಾಡ್ತಾಳೆ ದೊಡ್ಡರಂಗೆ. ಬರ್ಲಿ ತಡಿ, ನಿಮ್ಮ ಅಪ್ಪ ಹೇಳ್ತೀನಿ.
ನೋಡಲ್ಲ, ಅತ್ತಾಗೆಲ್ಲ ಹೋಯ್ತದ ರೋಡ್ ತಕ್ಕೆ. ಬಸ್ಸು ಕಾರು ತಿರುಗ್ತವೆ. ಬತ್ತೀನಿ ಬತ್ತೀನಿ. ಸಾಯ್ಕಿಲ್ಲ ಕಣವ, ಇವ ಐಕೊಳ್ತಾವ ನನಗೆ. ಸ್ಕೂಲ್ಗೆ ಹೋಗ್ಬೇಕು ಮೊದ್ಲು ಇವಳು. ಕಬ್ಬಳನ್ನ ತಡೆಕಾಯ್ಕಿಲ್ಲ ನನಗೆ. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ಕೂತದೆ ಸೈಲೆಂಟ್ ಆಗಿ. ಮಗಿನ ಕಾಲದಲ್ಲಿ ನುಗ್ಬಾ ನೀನು. ಏಯ್ ಚಿನಿ, ನೋಡು ನಿಮ್ಮ ಅಕ್ಕ ಹೆಂಗಾಡ್ತಾಳೆ. ನನ್ ಬುದ್ಧಿ ಕಲಿಯನು, ಎಷ್ಟು ಚೆನ್ನಾಗಿ ಕೂತಿದ್ದಾನೆ, ಎಷ್ಟು ಸೈಲೆಂಟ್ ಆಗಿ ಕೂತಿದ್ದಾನು ಅಂತ. ಮಾಡ್ತಾಳೆ ರೋಡ್ಗೆಲ್ಲವ. ಬರೀ ಅದ್ ಬೆಂಟದು ಇದ್ ಬೆಂಟದು ಇದನ್ನೇ ಮಾಡ್ತಾಳೆ. ಎತ್ತ ಹೋಯ್ತವ ಹೆಣ್ಣು ರೋಡ್ ಕಡೆಗೆ ಓಡ್ಬಿಡ್ತೆ ಹೆಂಗೆ? ಅಲ್ಲವ ನಿಮ್ಮ ಅಕ್ಕ ಎತ್ತ ಹೋದ್ಲು ನೋಡ್ತೀನಿ. ಆಳ್ಗರಿ ಹೆಣ್ಣು ಹಂಗೆ ಹೆಂಗೆ ಆಟ ಆಡಿಸ್ತದಲ್ಲ. ಅಣೆ ಅದು ಎತ್ತಾಗ ಹೋಯ್ತದಿ. ಏ ಪಲ್ಲವಿ ಹೋಗತ್ತೆ. ಬವ್ವ ಅಮ್ಮ ಏನ್ ಮಾಡ್ತದಲ್ಲ ನೋಡದ. ಹ್ಮ್ ನನ್ ಬಿನ್ನಾಣಿ ಮಗ ಕಣವ ಇದು. ಇದೇ ಸರಿ ಬಾಕಂದ. ಓ ಇಲ್ಲೇ ಮಾಡ್ತಿದ್ದೀರವ?
ಹ್ಞೂ ಕಣಮ್ಮ, ಬನ್ನಿ.
ಅಯ್ಯೋ ಅಲ್ಲಿ ನಿಂತ್ಕೊಂಡು ಬೇಯ್ಸಕ್ಕಾಯ್ಕಿವಲ್ಲ, ಏನಾರು ನಿಂತ್ಕೊ ಬೇಯ್ಸೋದು ಅಂದ್ಬಿಟ್ಟು ಇಲ್ಲೇ ಕವಿತಾ ತಟ್ಕೊಡ್ತಾಳೆ, ಬೇಯಿಸ್ತಾನೆ. ಒಂದೊಲೆ ಸ್ಟವ್ ಇತ್ತಲ್ಲ, ಇಲ್ಲೇ ಮಡಿಕೊಂಡು ಆರಾಮಾಗಿ ಕುತ್ಕೊ ಬೇಯಿಸದ ಅಂತ. ಹ್ಞೂ, ಸರಿ ಸರಿ ಆಯ್ತು, ಹೆಂಗೋ ಮಾಡಿ. ಎಲ್ಲೂ ನಿಂತ್ಕೊ ಮಾಡಕ್ಕಾಯ್ಕಿಲ್ಲ, ಆರಾಮಾಗಿ ಕುತ್ಕೊ ತಟ್ಟಿ. ಸೋನ ಎಲ್ಲೋದ್ಲು?
ಸ್ನಾನ ಮಾಡಕ್ ಹೋದ್ಲೇನೋ, ರೆಡಿ ಆಯ್ತಾರೋ ಊರ್ಗ್ ಹೋಗಕ್ಕೆ. ಅದಕ್ಕೆ ಒಬ್ಬಿಟ್ಟು ಮಾಡ್ತಾನೆ, ಅಲ್ಗೋಸಿ ಊರ್ಗೋಸಿ ತಕೋಗ್ಲಿ ಅಂತ. ಅಮ್ಮ ಅಪ್ಪ ಅಜ್ಜಿ ಎಲ್ಲ ಅವರೆಲ್ಲ ತಿನ್ಲಿ ಅಂತ. ಹೆಂಗೋ ಇವ್ರು ಇಲ್ಲಿ ಊಟ ಮಾಡ್ಕೊಂಡು ತಕೋಗ್ಲಿ ಹೊಸಿಯ. ಕವಿತಾ ಅವ್ರಿಗೆ ಅವ್ರು ಹೋಗೋ ದಿನ ಮಾಡ್ಕೊಡ್ತೀನಿ.
ಹ್ಞೂ ಸರಿ ಸರಿ ಆಯ್ತು ಮಾಡಿ. ಆಯ್ತಾ ಅಂತ ಬಂದೆ. ಹಸಗಳಿಗೋಸಿ ಹುಲ್ ತರದ ಹಾಗಿದ್ರೆ ಮಗ ಎತ್ಕೊಳ್ಳಿ ಅಂತ ಕರ್ಕೊ ಬಂದೆ ಕಣವ, ಆಗಿಲ್ವ ಇನ್ನುವೇ?
ಹ್ಞೂ ಆಯ್ತು ಅಮ್ಮ, ಇನ್ನೇನೋ
ಆಯ್ತು ತಡೀರಿ, ನನ್ನ ಹಾಕವೆ ಬಿಟ್ಬಿಟ್ಟು ಹೋಗಿ ಇಲ್ಲೇ ನೋಡ್ಕತೀನಿ. ಆಯ್ತಲ್ಲ ಇನ್ನೇನು. ಬೇಯಿಸು ಬೇಯಿಸು ಬೇಯಿಸ್ಬಿಟ್ಟು ಎತ್ ಮಡ್ಗು, ಆಮೇಲೆ ಎತ್ಕೊ. ನಾನು ಆಮೇಲೆ ಹೋಗ್ತತ್ತೀನಂತೆ. ಹಸಿನೇ ಆಗೋಯ್ತಲ್ಲ, ಆಮೇಲೆ ಅದು ಮುಟ್ಟೋದು ಇದು ಮುಟ್ಟೋದು ಮಾಡ್ತಾಳೆ. ಒಲೆ ತವಿ ಹಾಕ್ಬೇಕು.
ತಗೊಳ್ಳಿ ತಿನ್ನಿ.
ಬೇಡ ಕಣವ, ಹಸ್ ಬೇಡ, ನಂಗೆ ಸಿಹಿ ಅಂದ್ರೆ ಆಯ್ಕಿಲ್ಲ.
ತಿನ್ನಮ್ಮ ಒಂದ ಬಿಸಿ ಬಿಸಿಯ ಚೆನ್ನಾಗವೆ.
ಆಯ್ಕಿಲ್ಲ ಕಂತಾಯಿ, ಅಲ್ಲಿ ನೋವು ಬಂದ್ಬಿಡ್ತದೆ. ಒಂಚೂರು ಸಿಹಿ ಸೋಸ್ರೆ ಸಾಕು, ಅಲ್ಲಿ ನೋವು ಬಂದ್ಬಿಡ್ತದೆ, ತಡೆಯೋಕಾಯ್ಕಿಲ್ಲ ಅಲ್ಲಿ ನೋವು. ಏನು ಮಕ ಎಲ್ಲ ಊದ್ಕೊಬಿಡ್ತದೆ ಆಮೇಲೆ.
ಆ
ಹ್ಞೂ ಜಾಸ್ತಿ ತಿನ್ನಕ್ಕಿಲ್ಲ ಸಿಹಿಯ ನಾನು. ವಡೆ ಗಿಡೆ ಆದರೆ ತಿಂದ್ಬಿಡ್ತೀನಿ, ಒಬ್ಬಿಟ್ಟು ಗಿಬ್ಬಿಟ್ಟು ಅಂದ್ರೆ ಆಯ್ಕಿಲ್ಲ. ಸರಿ ಬೇಯಿಸ್ರಿ. ಆಯ್ತು, ಎಲ್ಲ ಎತ್ ಮಡಗ್ಬಿಟ್ಟು ಒಂಚೂರು ಒರೆಸ್ಬಿಡ್ತೀನಿ. ಎಣ್ಣೆ ಗಿಣ್ಣೆ ಎಲ್ಲ ಆಗ್ಬಿಟ್ಟದೆಲ್ಲ ಜಾರ್ತದೆ. ನೀವು ಹೋಗವ ಸ್ನಾನ ಮಾಡ್ಕೋ.
ಆಮೇಲೆ ಮಾಡ್ತೀನಿ ಅಕ್ಕ.
ಒಮ್ಮೆಗೆ ನೀವು ಅವರೆಲ್ಲ ಕುತ್ಕೊ ಊಟ ಮಾಡ್ಬಿಡಿ. ಅವ್ರು ಹೋಗ್ಬೇಕಂತೆಲ್ಲ ವಾತಾವರಣ ಆರು ಗಂಟೆಗೆ ಹೋಯ್ತೀನಂದ್ರು. ನಾನೇ ಊಟ ಗೀಟ ಮಾಡ್ಕೊಂಡು ಹೋಗುರಿ ಅಂದ್ಬಿಟ್ಟು ಇಸ್ಕೊಂಡೆ. ನೆನ್ನೆನೆ ಹೋಗಕ್ ನಿಂತಿದ್ರು, ಯಾವಾಗ ಬಂದರು ಅಂದ್ಬಿಟ್ಟು ಇಸ್ಕೊಂಡೆ. ನಿನ್ ಗಂಡ ಎಲ್ಲೋಯ್ತು?
ಅಲ್ಲೇ ರೂಮಲ್ಲೇ ಇರಬೇಕು, ಅವ್ರಿಗೂ ಸ್ನಾನ ಮಾಡ್ಕೊನು.
ನಿನ್ ಗಂಡನ್ ತಂದಿರೋ ಬಟ್ಟೆ ಇಷ್ಟ ಆಯ್ತೋ ಇಲ್ವೋ?
ಹಂಗ್ತಾನೆ ಅಕ್ಕ, ಯಾಕೆ ತರಕ್ ಹೋದ್ರಿ? ಅವ್ರಿಗೆ ನನ್ಗೆ ಎಲ್ರಿಗೂ ತಂದಿದ್ರಲ್ಲ, ಏ ಮಾಡಕ್ ಕೆಲಸ ಇಲ್ಲ ನಿಮ್ಗೆ, ಯಾಕೆ ತರಕ್ ಹೋದ್ರಿ?
ಸುಮ್ಮನಿರವ, ಫಸ್ಟ್ ಟೈಮ್ ಬಂದಿದ್ದೀರಿ ಮನೆಗೆ. ನಿನ್ ಸೀರೆ ಇಷ್ಟ ಆಯ್ತಾ ನೋಡು, ಹೆಂಗೋ ನನ್ಗೆ ಇಷ್ಟ ಆಗಂಗೆ ತಂದೀನಿ.
ಹ್ಞೂ ಚೆನ್ನಾಗಿ ಅದೆಲ್ಲ.
ಹೋಗುವಾಗ ಉಟ್ಕೋ ಹೋಗು.
ಆಯ್ತು ಬಿಡಿ. ಆಯ್ತಾ, ಇನ್ನು ಎಷ್ಟಿದ್ದವು ಎತ್ತಾಕ್ಬಿಟ್ಟು ಎಣ್ಣೆ ಆಮೇಲೆ ಜಾರ್ತವ ಇಕ್ಳು ಒಂಚೂರು ಒರೆಸ್ಬಿಡ್ತೀನಿ.
ರೋಜಾ ಬಾಯಲ್ಲಿ ಬಾಯಲ್ಲಿ ಪಲ್ಲವಿ ನೋಡ್ವಾ ಇಲ್ಲಿ ಹೂವೆಲ್ಲ ಕಿತ್ತಾಕ್ತಾವಳೆ. ಕೋಲ್ ತಕ ಬವ್ವ ಇಲ್ಲಿ ಇವಳಿಗೆ. ಏ ಪಲ್ಲವಿ, ಬತ್ತೀನಿ ಬತ್ತೀನಿ ನಿನ್ಗೆ.
ಇಲ್ಲ ಕಣಮ್ಮ, ನಾನು ಏನು ಮಾಡ್ತಾ ಇಲ್ಲ.
ಒಸಿ ತುಂಟಿ ಅಲ್ಲ ಕನಕ ಪಲ್ಲವಿ. ಉಂಕನವ ಒಸಿಯ ನಾನಾಗ ಮದ್ವೆ ಹೊಸ್ದಾಗ ಬಂದ್ಬಿಟ್ಟಾಗ ಹಿಂಗೆ ಆಟ ಆಡಕ್ ಹೋಗಿ ಬಾವಿ ಒಳಗೆ ಬಿದ್ಬಿಟ್ಟಿದ್ಲು. ಅವಳು ನೋಡ್ಕೊಳಕ್ಕೆ ಒಂದು ಆಳ್ಬೇಕು. ಒಸಿ ತುಂಟಿ ಅವಳು. ಇಲ್ಲಿ ಬೇರೆ ಮೇನ್ ರೋಡ್ ಹತ್ರ ಆಗಿ ಅದೇ, ಬಸ್ಸು ಕಾರೆಲ್ಲ ತಿರುಗ್ತವೆ, ನನ್ಗೆ ಒಸಿ ಭಯ ಅಲ್ಲ. ನಾಳೆಯಿಂದ ಹೆಂಗೋ ಸ್ಕೂಲ್ಗೆ ಹೋಯ್ತಾಳೆ, ಬಂದಾಗ ಆಟ ಆಡಕ್ ಓಡ್ಬಿಡ್ತಾಳಲ್ಲ, ಒಸಿ ಭಯ.
ಸ್ಕೂಲ್ಗೆ ಯಾರು ವ್ಯಾನ್ ಕರ್ಕೋದದ ಬಂದು?
ಹ್ಞೂ ವ್ಯಾನಲ್ಲೇ ಹೋಯ್ತಾಳೆ. ಡೈಲಿ ಕರ್ಕೊಂಡು ಕರ್ಕೊ ಬರಕ್ ಹಾಕಿವಲ್ಲ, ಒಸಿ ದೂರನೇ ಸ್ಕೂಲು.
ಹ್ಞೂ ಸರಿ ಸರಿ ಬಿಡಿ, ಆಯ್ತು, ಒಳ್ಳೇದಾಯ್ತು.
ತಗವ ಬ್ಯಾಗ. ಏನ್ರಿ ಅಕ್ಕೋರೆ ಇದು? ಒಬ್ಬಿಟ್ಟು ಕನ್ಕೋ, ಇನ್ನೇನಿಲ್ಲ. ಅವ್ವ ಅಪ್ಪ ಅಜ್ಜಿಯರೆಲ್ಲ ಅವರೆಲ್ಲ ತಗೊಳ್ಳಿ, ಮನೇಲಿ ತಿನ್ನೋರಿ.
ಅಯ್ಯೋ ಅಕ್ಕ, ಇವೆಲ್ಲ ಯಾಕೆ? ಅಲ್ಲಿ ಮಾಡೋಕ್ಕಿಲ್ವಾ?
ಏ, ಸಿಕ್ಕಿಲ್ಲ ಕ್ವಾ. ಅಮ್ಮವ್ರಿಗೆಲ್ಲ ಕೊಡಿ ತಿನ್ಲಿ. ನೀವು ಇಲ್ಲಿ ಸರಿಯಾಗಿ ತಿನ್ನಿಲ್ಲ, ಅಲ್ಲಿಗೆ ಹಾಕಿ ತಿನ್ನಿ. ಹಾಲು ಕಾಯಿಸ್ಕೊಂಡು ಅಲ್ಲೇ ಒಬ್ಬಿಟ್ಟಾಕ ತಿನ್ನಿ. ಎಲ್ರಿಗೂ ಆ ಕಡವ ಹಾಲು ಕಾಯಿಸ್ಬಿಟ್ಟು ಸೋನಾ. ಹ್ಞೂ ಆತ್ರಿ ಅಕ್ಕ. ಸರಿಯವ ಅಲ್ಲೋ, ಜೋಪಾನಾಗ ಹೋಗು, ನಿಧಾನಕ್ಕೆ ಹೋಗ್ರಿ.
ಹ್ಞೂ ಸರಿ ಅಕ್ಕ, ಆಯಿತು. ಬಾವ ಎಲ್ಲೋಯ್ತು?
ಅದೆಲ್ಲ ಹೋಗದೆ.
ಹ್ಞೂ ಸರಿ ಆಯಿತು, ಹೇಳ್ಬಿಡು ಮತ್ತೆ.
ಅವ್ರಿಲ್ಲೇ ಆಚೆಲವ್ರೆ. ಹ್ಞೂ ಬನ್ನಿ. ಸರಿ ಅಕ್ಕ, ಹೋಗಿ ಬರ್ತೀವ್ರಿ. ಹ್ಞೂ ಸರಿಯವ ಆಯ್ತು. ಕವಿತವ್ರೆ ಬರ್ತೀನಿ ರೀ, ಇನ್ನೊಂದು ಸ್ವಲ್ಪ ದಿನ ಇದ್ದೋಗ್ರಿ. ನೀವು ಇದ್ದಿದ್ರೆ ಆಯ್ತಿತ್ತು, ಹೋಗ್ತಿದ್ದೀರಲ್ಲ. ಏನ್ ಮಾಡೋದ್ರಿ, ಇವ್ರು ಕೆಲಸ ಐತಿ, ಅದಕ್ಕ ಬರ್ತೀವ್ರಿ. ಹಾ ಸರಿ ಆಯ್ತು, ಹುಷಾರು. ಸರಿಯಪ್ಪ, ಹೋದ್ಮೇಲೆ ಫೋನ್ ಮಾಡಿ.
ಹ್ಞೂ ಸರಿ ಅಕ್ಕ, ಬರ್ತೀನಿ.
ಹ್ಞೂ ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.